ನೋಂದಣಿ ಮಾಡಿಸೋರ ಮೇಲೆ ಸರ್ಕಾರ ಮತ್ತೆ ಬರೆ ಎಳೆದಿದೆ. ಆಗಸ್ಟ್ ಮೂವತ್ತೊಂದರಿಂದ ಅನ್ವಯವಾಗುವಂತೆ ದಸ್ತಾವೇಜುಗಳ ನೋಂದಣಿ ಶುಲ್ಕ ದುಪ್ಪಟ್ಟಾಗಲಿದೆ. ನೋಂದಣಿ ಶುಲ್ಕವನ್ನ ಶೇಕಡ ಒಂದರಿಂದ ಶೇಕಡ ಎರಡಕ್ಕೆ ಹೆಚ್ಚಳ ಮಾಡಲಾಗಿದೆ. ಹೀಗಾಗಿ ಪ್ರತಿ ಒಂದು ಸಾವಿರ ರೂಪಾಯಿಗೆ ನೋಂದಣಿ ಶುಲ್ಕವು ಹತ್ತು ರೂಪಾಯಿ ಬದಲಿಗೆ ಇಪ್ಪತ್ತು ರೂಪಾಯಿ ಆಗಲಿದೆ. ಮಾರ್ಗಸೂಚಿ ದರದ ಪ್ರಮಾಣಕ್ಕೆ ಅನುಗುಣವಾಗಿ ನೋಂದಣಿ ಶುಲ್ಕ ನಿಗದಿಯಾಗಲಿದೆ. ಅದರಂತೆ ಆಗಸ್ಟ್ ಮೂವತ್ತೊಂದರಿಂದ ರಾಜ್ಯದೆಲ್ಲೆಡೆ ಸ್ಥಿರಾಸ್ತಿಗಳ ನೋಂದಣಿ ಶುಲ್ಕ ದುಪ್ಪಟ್ಟು ಆಗಲಿದೆ.